ಮಾಜಿ ಬನಶಂಕರಿ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರಾದ ರವಿಕುಮಾರ್ ರವರ ಹುಟ್ಟುಹಬ್ಬದ ಆಚರಣೆಯನ್ನು ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾ.ಎ ಹೆಚ್ ಬಸವರಾಜು ರವರ ನೇತೃತ್ವದಲ್ಲಿ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟ ವತಿಯಿಂದ ರವಿಕುಮಾರ್ ರವರಿಗೆ ಕೇಕನ್ನು ತಿನ್ನಿಸುವ ಮೂಲಕ ಸನ್ಮಾನಿಸಿ ಹುಟ್ಟುಹಬ್ಬದ ಆಚರಣೆ ಮಾಡಿದರು.
ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಎನ್ ರವಿಕುಮಾರ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವೆಲ್ಲ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದ ಎಲ್ಲ ಸ್ನೇಹಿತರು, ಈಗಾಗಲೇ ವೆಂಕಟೇಶ್ ಹೇಳ್ದಂಗೆ ತಾಯಿ ಬನಶಂಕರಮ್ಮನ ಸೇವೆ ಮಾಡುವಂಥ ಧರ್ಮದರ್ಶಿಯಾಗಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಭಾಗ್ಯ ಸಿಕ್ಕಲಿ, ತಾಯಿ ಬನಶಂಕರಮ್ಮ ಆರೋಗ್ಯ ಅವ್ರಿಗೆ ಕರುಣಿಸಲಿ. 100 ವರ್ಷ ಇದೇ ಥರ ನಗನಗ್ತಾ ಜನರ ಮಧ್ಯದಲ್ಲಿ ಜನರ ಸೇವೆ ಮಾಡಿಕೊಂಡು ಅವ್ರ ಹುಟ್ಟುಹಬ್ಬವನ್ನು ಜನರ ಮಧ್ಯದಲ್ಲೇ ಆಚರಿಸ್ಕೊಳ್ಳಿ ಅಂತೇಳಿ ನಾನು ತಾಯಿ ಭಗವಂತಿಯಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯನ ಕೋರ್ತೇನೆ.
ನಮ್ಮ ರವಿ ಬ್ರದರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು 100 ವರ್ಷ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರು ಜನಸೇವೆ ಹೀಗೆ ಮುಂದುವರಿಲಿ. ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ನಮ್ಮ ಪ್ರೀತಿಯ ರವಿ ಅಣ್ಣವರಿಗೆ ಇವತ್ತು ಎಷ್ಟನೇ 46ನೇ ಹುಟ್ಟುಹಬ್ಬಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ತಾಯಿ ಬನಶಂಕರಮ್ಮ 100 ವರ್ಷ ಒಳ್ಳೆ ಕೆಲಸ, ಒಳ್ಳೆ ಒಂದು ಅಧಿಕಾರ ಕೊಟ್ಟು ತಾಯಿ ಕಾಪಾಡಲಿ ಅಂತ, ಆರೋಗ್ಯ ಕೊಡಲಿ, ಎಲ್ಲದಕ್ಕಿಂತ ಮುಖ್ಯ ಆರೋಗ್ಯ ಕೊಟ್ಟು ಅವ್ರನ್ನ ಆ ತಾಯಿ ಬನಶಂಕರಮ್ಮ ಒಳ್ಳೆ ರೀತಿಯಲ್ಲಿ ಕಾಪಾಡಲಿ ಅಂತೇಳಿ ಎಲ್ಲ ನಮ್ಮ ಕೃಷ್ಣ ಗ್ರ್ಯಾಂಡ್ ಕೂಟ ಎಲ್ಲರೂ ಸೇರಿ, ಸ್ನೇಹ ಕೂಟ ಎಲ್ಲರೂ ಸೇರಿ ನಾವು ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇವೆ. Success, any time success Ravi.
ಪ್ರೀತಿಯ ಸ್ನೇಹಿತ ರವಿಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ತಾಯಿ ಬನಶಂಕರಮ್ಮ ಆಶೀರ್ವಾದ ಮಾಡಲಿ. ಮತ್ತು ನಮ್ಮ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದಿಂದ ಅವರಿಗೆ ಹೃದಯಪೂರ್ವಕವಾಗಿ ನಮ್ಮ ಸ್ನೇಹಕೂಟದಿಂದ ಅವರಿಗೆ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಜೈ ಬನಶಂಕರಿ.
ನಮ್ಮ ಅಣ್ಣ ಯಾವಾಗಲೂ ವರ್ಷ ವರ್ಷನೂ ನನ್ನ ಕರೆದು ಇವತ್ತು ಪದ್ಮನಾಭ ಕ್ಷೇತ್ರದಲ್ಲಿ ಏನಾರ ನಾಲ್ಕು ಜನ ಗುರುತಿಸ್ಕೊಂಡಿದ್ದೀನಿ ಅಂದರೆ ನಮ್ಮ ಅಣ್ಣನಿಂದ. ಬನಶಂಕರಮ್ಮ ದೇವಸ್ಥಾನ ವ್ಯವಸ್ಥಾನ ಸಮಿತಿ ಮಾಡಿದ್ರು. ಹಾಗೆ ಎಲ್ಲರೂ ಪ್ರತಿಯೊಬ್ಬರು ಯಾವುದೇ ಪಕ್ಷದ ಕಾರ್ಯಕರ್ತನ ಗುರುತಿಸ್ಬೇಕಂದ್ರೆ ನಮ್ಮ ಅಣ್ಣನಿಂದನೇ. ಅವ್ರ ಆಶೀರ್ವಾದದಿಂದ ನಾನು ಇದುವರೆಗೂ ವರ್ಷ ವರ್ಷ ಕರೆದು ನನ್ನ ಈ ಬರ್ತಡೇನ ಆಚರಿಸ್ತಾರೆ. ನನ್ನ ಎಲ್ಲ ಸ್ನೇಹಿತ ಕೃಷ್ಣ ಗೌಡದ ಎಲ್ಲ ಸ್ನೇಹಿತರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.